ಕನ್ನಡದ ಹಳೆಯ ಊರಿನ ಒಂದು ಮೂಲೆ, ಕಾಡಿನ ಅಂಚಿನಲ್ಲಿ ಗೋವಿನಹಳ್ಳಿ ಎಂಬ ಗ್ರಾಮವಿತ್ತು. ಈ ಊರಿನ ಜನರಿಗೊಂದು ಭಯಂಕರ ಶಾಪವಿತ್ತು. ರಾತ್ರಿ ಒಮ್ಮೆ ಕತ್ತಲೆ ಆವರಿಸಿದರೆ ವೀರಭದ್ರ ಎಂಬ ದೆವ್ವ ಪ್ರತ್ಯಕ್ಷವಾಗುತ್ತಿತ್ತು. ಜನರು ಹೇಳಿದಂತೆ ವೀರಭದ್ರ ಹಿಂದೊಮ್ಮೆ ಬಲಶಾಲಿ ಯೋಧನಾಗಿದ್ದ. ಆದರೆ ಒಂದು ದ್ರೋಹದಿಂದ ಅವನನ್ನು ಮೋಸಗೊಳಿಸಿ ಕೊಂದರು. ಆತ ಶಪಿಸಿದಂತೆ ಪ್ರತಿ 10 ವರ್ಷಕ್ಕೊಮ್ಮೆ ಊರಿನವನೊಬ್ಬನ ಪ್ರಾಣ ಪಡೆಯಬೇಕೆಂದು ದೆವ್ವವಾಗಿ ಪ್ರತ್ಯಕ್ಷವಾಯಿತು. ಈ ಬಾರಿ ಶಾಪದ ಸಿಕ್ಕಣೆ ಗೋಪಾಲ ಎಂಬ ಯುವಕನ ಮೇಲೆ ಬಿತ್ತು. ಊರಿನ ಹಿರಿಯರು ದೇವರಿಗೆ ಪೂಜೆ ಮಾಡಲು ಕರೆದರು. ಆದರೆ ಗೋಪಾಲ ಧೈರ್ಯನಾಗಿದ್ದು ದೆವ್ವವನ್ನು ಎದುರಿಸಲು ನಿರ್ಧರಿಸಿದ. ರಾತ್ರಿ ಕತ್ತಲೆಯಲ್ಲಿ ಅವನು ಹಳೆಯ ಅರಣ್ಯ ದೇವಾಲಯಕ್ಕೆ ಹೋದ. ದೆವ್ವ ಪ್ರಬಲ ಶಕ್ತಿಯೊಂದಿಗೆ ಅವನ ಎದುರು ಬಂತು. ಆದರೆ ಗೋಪಾಲ ಹಿಂದಿನಿಂದ ತಂದಿರುವ ತುಳಸಿ, ಲಿಂಗ ಮತ್ತು ಮಂತ್ರಶಕ್ತಿ ದೆವ್ವವನ್ನು ನಾಶಪಡಿಸಿತು. ಆ ದಿನದಿಂದ ಗೋವಿನಹಳ್ಳಿ ಶಾಪದಿಂದ ಮುಕ್ತವಾಯಿತು. ಜನರು ಗೋಪಾಲನನ್ನು ವೀರನಂತೆ ಆರಾಧಿಸಿದರು.